ANMR ನ್ಯೂಸ್ಗೆ ಸ್ವಾಗತ. ಮುರುಗಮಲೆ ಅಂಗಡಿಗಳ ಮೇಲೆ ಇಒ ದಿಢೀರ್ ದಾಳಿ, ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳು ವಶಕ್ಕೆ. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಹೋಬಳಿ ಮುರುಗಮಲೆ ಗ್ರಾಮಕ್ಕೆ ಭೇಟಿ ನೀಡಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಗ್ರಾಮದ ಕೆಲವು ಅಂಗಡಿಗಳಿಗೆ ದಿಢೀರ್ ಭೇಟಿ ನೀಡಿ ನಿಷೇಧಿತ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಲ್ಲದೆ ಅಂಗಡಿಗಳಿಗೆ ದಂಡ ವಿಧಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಕಾರ್ಯನಿಮಿತ್ತ ಮುರುಗಮಲೆ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿದ ಇಒರವರು ಗ್ರಾಮ ಪಂಚಾಯತಿ ಪಿಡಿಒ ಸುರೇಶ್ ರವರ ನೇತೃತ್ವದಲ್ಲಿ ಗ್ರಾಮದ ಅಮ್ಮಾಜಾನ್ ಮತ್ತು ಬಾವಾಜಾನ್ ದರ್ಗಾದ ಮುಂಭಾಗದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದ ಅಂಗಡಿಗಳ ಮೇಲೆ ಗಮನ ಹರಿಸಿದಾಗ ಅಂಗಡಿಯವರು ಖರೀದಿ ಮಾಡಿದ ಹಲವು ವಸ್ತುಗಳನ್ನು ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿಕೊಡುತ್ತಿರುವುದನ್ನು ಕಂಡ ಅಲ್ಲಿದ್ದ ಎಲ್ಲ ಅಂಗಡಿಗಳ ಮೇಲೆ ದಿಢೀರ್ ದಾಳಿ ನಡೆಸಿದ ಇಒ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡಿದ್ದಲ್ಲದೆ ಬಳಕೆ ಮಾಡುತ್ತಿದ್ದ ಹಲವು ಅಂಗಡಿಗಳಿಗೆ 5ರಿಂದ 10 ಸಾವಿರ ರುಗಳವರೆಗೂ ದಂಡ ಹಾಕಿದ್ದಲ್ಲದೆ ಬಳಕೆ ಮಾಡದಂತೆ ಎಚ್ಚರಿಕೆ ನೀಡಿ ಮತ್ತೆ ಬಳಕೆ ಮಾಡಿದರೆ ಹೆಚ್ಚುವರಿ ರು ದಂಡ ಹಾಕುವ ಬಗ್ಗೆ, ಅಂಗಡಿಯ ಪರವಾನಗಿ ಮತ್ತು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡುವ ಬಗ್ಗೆ ಸಹ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ನಿಷೇಧಿತ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡದಂತೆ ಈಗಾಗಲೇ 36 ಗ್ರಾಮ ಪಂಚಾಯತ್ಗಳಲ್ಲಿ ಅರಿವು ಮೂಡಿಸಲಾಗಿದೆ. ಹಲವಾರು ಕಡೆ ದಿಢೀರ್ ಅಂಗಡಿಗಳ ಮೇಲೆ ದಾಳಿ ನಡೆಸಿ ನಿಷೇಧಿತ ಕವರ್ಗಳು ವಶಪಡಿಸಿಕೊಂಡ ನಂತರ ದಂಡ ಹಾಕುತ್ತಿರುವುದಾಗಿ ಹೇಳಿದರು. ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಲು ಸರ್ಕಾರ ಮತ್ತು ಜಿಲ್ಲಾಡಳಿತ ಪಣ ತೊಟ್ಟಿದ್ದು, ಏಕ ಬಳಕೆಯ ಪ್ಲಾಸ್ಟಿಕ್ ಕವರ್, ಲೋಟ ಬಳಕೆ ಮತ್ತು ಮಾರಾಟ ಮಾಡದಂತೆ ಅಂಗಡಿ ಮಾಲೀಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಹಲವಾರು ಬಾರಿ ಸೂಚಿಸಿದ್ದಲ್ಲದೆ ಅರಿವು ಸಹ ಮೂಡಿಸಿದ್ದು, ಕವರ್ಗಳು ಮಾರಾಟ ಮಾಡುವ ಅಂಗಡಿಗಳಿಗೆ ದಂಡ ಹಾಕುತ್ತಿದ್ದು, ಮುಂದಿನ ದಿನಗಳಲ್ಲಿ ದಂಡದ ಜೊತೆಗೆ ಕಾನೂನು ರೀತಿ ಪ್ರಕರಣ ದಾಖಲು ಮಾಡುವುದಾಗಿ ಅಂಗಡಿ ಮಾಲೀಕರಿಗೆ ಎಚ್ಚರಿಸಿರುವುದಾಗಿ ಹೇಳಿದರು. ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಅಂಗಡಿಗಳ ಮೇಲೆ ದಾಳಿ ನಡೆಸಿ ನಿಷೇಧಿತ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡುತ್ತಿರುವ ಅಂಗಡಿಯವರ ಪರವಾನಗಿ ರದ್ದು ಮತ್ತು ಪ್ರಕರಣ ದಾಖಲು ಮಾಡಲು ಗ್ರಾಮ ಪಂಚಾಯತಿಗಳ ಪಿಡಿಒಗಳಿಗೆ ಸಹ ಸೂಚಿಸಿರುವುದಾಗಿ ಇಒ ಆನಂದ್ ಹೇಳಿದರು.
ಅಲ್ಲ, ನಿಮ್ಗೇನು ಗೊತ್ತಾಗೋದಿಲ್ವಾ? ಎಷ್ಟು ಸಲ ಬಂದು ಹೇಳ್ಬೇಕು ನಾವು?
ಸರ್, ನಾವು ತಗೋ ಬರ್ತಾ ಇಲ್ಲ ಹಳೆ.
ಇದೇನಿದು? ಏನು ಹಳೆ?
ಏನಪ್ಪ ಇದು ಹಳೇದೇನೋ ಬಿಚ್ಚಿರ್ತದೇನಪ್ಪ?
ಇಲ್ಲ ಸರ್, ಅದು ತಗೋ ಬರ್ದೆ ಎಷ್ಟು 6 ತಿಂಗಳಾಗಿದೆ, ಇಲ್ಲ ತಗೋ ಬರ್ತಾ ಇಲ್ಲ ಇವಾಗ.
ಆಯ್ತು, ಫೈನ್ ಇದು ಇದಾಕ ಕೇಸ್ ಬುಕ್ ಮಾಡ್ಬಿಟ್ಟು.
ತಗೋ ಬರ್ತಾ ಇಲ್ಲ ಅಂತ ಮೊನ್ನೆ ಹೇಳಿಲ್ಲ ನಿಮಗೆ. ತಗೋ ಬರ್ತಾ ಇದ್ರೆ ನಮ್ಗೆ ಯಾವಾಗ?
ನೋಡಿ ಇಲ್ಲಿ. Packed on 7/22. ಹಾಂ, ಹಾಕಿ ಮುಂಜು ಇವ್ರಿಗೆ.
ನೋಡಪ್ಪ, ಎಲ್ಲ ಸೀಲ್. ಇನ್ನ ಇದಾವೆ ನೋಡು.
ನೋಡಪ್ಪ ಅದ್ ಮೇಲೆ ಇದೆ.
ಇಲ್ಲ ಸರ್, ತಗೋ ಬರ್ತಾ ಇಲ್ಲ, ಹೇಳ್ತಾ ಇಲ್ಲ.
చంద్రన్న, రా లోపలికి.
कहते भी रहे तो दे डालो जे।
नहीं साहब, है क्या तुमने परसों में बोले नहीं?
कितना बार बोलना?
मैं सही कसम जो नहीं मंगा रही हमें।
वो केस हो तो
ಹೋಗ್ರಿ.
ಎಲ್ಲ ಮೂರ್ತಿ నీకు చప్పల్ నీకు సంచి కావాలి సార్, ಅದೇ ತಗೊಂಡ್ ಬಂದಿದ್ದು ಹಳೇದು.
ಒಂದು
ಇಲ್ಲ, ಅದಕ್ಕೆ ತಗೊಂಡ್ ಬರ್ತಾ ಇಲ್ಲ ಅಲ್ಲ.
ನೋಡಿ, ಇವಾಗ ನಮ್ಗೆಲ್ಲ ಈಗ ಇದಾಗ್ತದೆ.
ಇಲ್ಲ, లే మూర్తి, చెప్తున్నా కానీ ఏం చేసుకో, సంచిలో ఉండే ఉందా సార్?
ನಾನು ಎಷ್ಟು ದಿವಸ ಆಯ್ತು ನಿಮ್ಗೆ ಹೇಳಿ. ಈಗ ನೋಡಿ, ಮುರುಗಮಲದಲ್ಲಿ ಇಂಥವ್ನು ಮಾಡ್ತಾ ಇದ್ದಾನೆ ಅಂತ ಅವರೇ ಹೇಳಿದ್ದು ನಮ್ಗೆ. ಇಲ್ಲ ಅಂದ್ರೆ ಹಿಂಗೆ ಗೊತ್ತಾಗ್ತದೆ?
ನಮ್ಗಿಲ್ಲ, ನಿಮ್ಮ ಕನ್ಸು ಬಂದಿರ್ತದೆ ನಿಮ್ಮ ಮನೆ.
ಇಷ್ಟು ದಿವಸ ನಾವು ಯಾಕೆ ಬಂದಿಲ್ಲ?
లే మూర్తి, నీకేమన్నా చెప్తా అర్థం చేసుకోవాలా అంతా సంచిలో ఉండే తಗೊಂಡ್
ಯಾಕೆ ಕೊಟ್ಟಿಲ್ಲ ನೀವು? ಯಾರ ಹತ್ರ ಪ್ಲಾಸ್ಟಿಕ್ ಇದೆ ಅಂತ ಕೊಟ್ಬಿಡೋದು ಪಂಚಾಯತಿಗೆ ಅಲ್ಲಿ.
ಇಲ್ಲ ಬಿಡು, ಅಷ್ಟೇ.
ಅಣ್ಣ, ಒಂದೊಂದು
ಏನು ಇಷ್ಟೊಂದು ಇಟ್ಕೊಂಡು?
ನೋಡಿ, ನಿನ್ನೆ ಇಟ್ಟಿರೋದು ಅಂತ ಹೇಳ್ತಾರೆ.
ಏನಪ್ಪ, దుడ్లు కడతావా? కేసు వేస్తా ಇದೆ.
ఓ ఊరికి ఏం రోడ్ దాని ఉండే దానికి ఏం చెప్తా ఉండలేదు నీకు, మనం చెప్తాను కదా.
పోలీస్ వాళ్ళతో పిలుస్తారు ఇప్పుడు అంతే.
ಅಲ್ಲ, ಇದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದೆ ಅಣ್ಣ. ರೆಡ್ ಹ್ಯಾಂಡ್ ಮಾಡಿ ಎಷ್ಟು ಇದಾಗ್ತದೆ ಅಂತ ಹೇಳ್ಬಿಟ್ಟು. ಒಂದು ಎರಡೆಲ್ಲ ಚಿಕ್ಕದೆಲ್ಲ ಎಷ್ಟು ಕೆಜಿ? ಒಂದು 20 ಕೆಜಿ ಇದೆ.
ಮಾರ ಬೆಂಗಳೂರಲ್ಲಿ ಅಂತ ಮಾಡೋವ್ರಿಗೆ ಪ್ರಾಬ್ಲಮ್ ಮಾಡ್ದ ಇಲ್ಲಿ.
ಇಲ್ಲಿ ರದ್ದು ಮಾಡಿದಾರಲ್ಲ, ಇಲ್ಲಿ ಮಾಡಿ.
ಏನು ಸುಮ್ಮನೆ ಮಾತಾಡ್ತೀಯ?
ಬೆಂಗಳೂರು ಇನ್ನೊಂದು ಎಲ್ಲ ಇಲ್ಲಿ ಹೇಳ್ಬೇಡಪ್ಪ.
ಏನು ಬೆಂಗಳೂರಲ್ಲಿ ಮಾಡೋರ್ಗಿಲ್ಲ ಇದು ಇಲ್ಲಿ.
ಯಾಕಿದ್ಯಾ ಬೆಂಗಳೂರು?